ಬೆಂಕಿ ಮಳೆ ಆಗ್ಬೇಕ, ಬೆಂಕಿ ಮಳೆ ಆಗೋ ಮಟ್ಟ ಹೊಂದೋದಿಲ್ಲ ಇದು ಜಗತ್ತು.
ಸಾಲ ಮನ್ನಾ ಮಾಡ್ಬೇಕು ಈ ಸತಿ.
ಸರ್ಕಾರ ರಾಮ ಮಂದಿರ ಎಲ್ಲ ಆಗ್ಬೇಕಾರೆ
ಎಲ್ಲ ಪೂರ ಬರ ಬಿದ್ದಿದೆ.
ಬೆಳೆದ ಬೆಳೆಗೆ ಬೇರೆ ಕರೆಕ್ಟ್ ಸರಿಯಾಗಿ ನಮ್ಮ ಬೆಲೆ ಕೊಟ್ರೆ ಎಲ್ಲ ಆಕೈತಿ. ನಾವು ಹೊಳ್ಳಿ ಸಾಲ ಕೊಡೋಂಗದೇವು ಗೌರ್ಮೆಂಟಿಗೆ.
ಎಲ್ಲ ರೈತರ ಮಕ್ಕಳು ಪರಿಸ್ಥಿತಿ ಭಾಳ ಗಂಭೀರ ಐತೆ.
ನಿಮ್ದು ಎಷ್ಟು ಎಕರೆ?
ಹಮಾಲ್ರನ್ನ ದಲಾಲ್ರನ್ನ ಎಲ್ಲರೂ ಒಪ್ಪಂದ ಇದ್ರೆ ಎಲ್ಲ ಸರಿ ಆಕೈತೆ ಮಾರಕ್ಕೆ.
ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡುವಂತ ರೈತರಿಗೆ ಹೇಳ್ತಾ ಇದಾರೆ.
ಹೌದು ರೀ,
ಈಗ ಸರ್ಕಾರಗಳು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಹ್ಞೂ ರೀ.
ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಹೇಳ್ರಿ?
ನಾವು ಹೇಳೋದೇನು ರೀ, ಬೆಂಬಲ ಬೆಲೆ ಸಿಗಬೇಕು, ಕೊಡಬೇಕು. ಮತ್ತು ಅವ್ರು ಕೊಡಲಿಲ್ಲ ಅಂತಂದ್ರೆ ಸುಮ್ಮನೆ ಎಲ್ಲ ರೈತರ ಆತ್ಮಹತ್ಯೆ ಅದು ಇದು ಸಾಲ ಬಾಧೆಯಿಂದ ಸಾಯೋದಾಕತಿ ಇಷ್ಟ. ಮತ್ತೇನೈತ್ರಿ ಈಗ ಅದ್ರಾಗ?
ಈಗ ಸರ್ಕಾರಗಳು ಗ್ಯಾರಂಟಿಗಳನ್ನ ಕೊಟ್ಟರು, ಆಮೇಲೆ ರೈತರಿಗೆ ಸಾ ಬ- ಬ- ಬಡ್ಡಿ ಮನ್ನಾ ಅಂತೆಲ್ಲ ಹೇಳಿದ್ರು.
ಗ್ಯಾರಂಟಿ ಕೊಟ್ಟಿದ್ದು ಹ್ಞೂ ಹ್ಞೂ ಯಾವೂ ಮಾಡಿಲ್ಲ ರೀ, ಯಾವ ಸಾಲ ಮನ್ನಾ ಮಾಡಿಲ್ಲ.
ರೈತರಿಗೆ ಹಾ ರೈತರಿಗೆ ಒಂದ್ ಏನ್ರ
ಬರುವಂಥ ರೊಕ್ಕ ಸತ್ತೆ ಅವ್ರದ್ದು ತಿಂಗಳ ಎರಡು ಸಾವಿರ ರೂಪಾಯಿ ಹಾಕ್ತಿದ್ರು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ, ಅದು ಬಂದ್ ಮಾಡ್ಯಾರ, ಎಲ್ಲ ಬಂದ್ ಮಾಡ್ಯಾರ. ಮತ್ತು ಇನ್ನೊಂದು ಏನು ಮಾಡ್ಯಾರಪ್ಪ ಅಂತಂದ್ರೆ, ಇದು ಬಸ್ ಹೆಣ್ಮಕ್ಳಿಗೆ ಫ್ರೀ ಮಾಡಿ ಒಟ್ಟು ದೇಶ ಮಾರೋ ಲೆಕ್ಕಕ್ಕೆ ಬಂದಾರ ಇಷ್ಟ. ಮತ್ತೊಂದು ಏನು ಹೇಳಕ್ಕೆ ಅನ್ನಕೇನು ರೀ, ಹೆಚ್ಚಿಂದ ಹೇಳೋದೇನು
ಅಲ್ಲ, ಮಹಿಳೆಯರಿಗೆ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳ್ಯಾರ.
ಅದ ರೀ. ಕ ಅದು ಬರಾತೈತೆ ಬಿಡ್ರಿ, ಬರೋರಿಗೆ ಬಂದೈತಿ, ಬರ್ದವ್ರಿಗಿಲ್ಲ.
ಹ್ಮ್ ಹಂಗರಿ ರೈ ರೈತರಿಗೆ ತಿಂಗಳ ತಿಂಗಳ ಏನ್ರ ಕೊಡ್ಬೇಕು ಏನು?
ಸಿಕ್ಕಾರಿಗೆ ಸಿಕ್ಕತ್ತಿ, ಸಿಗಲ್ಲವ್ರಿಗಿಲ್ಲ. ತಿಂಗಳ ತಿಂಗಳ ಅವ್ರು ಕೊಡೋದು ಬ್ಯಾಡ್ರಿ. ನಮ್ಮ ಬೆಳೆದ ಬೆಳೆಗೆ ಬೇರೆ ಕರೆಕ್ಟ್ ಸರಿಯಾಗಿ ನಮ್ಗೆ ಬೆಲೆ ಕೊಟ್ರೆ ಎಲ್ಲ ಆಕೈತಿ. ನಾವು ಹೊಳ್ಳಿ ಸಾಲ ಕೊಡೋಂಗದೇವು ಗೌರ್ಮೆಂಟಿಗೆ, ಆ ಪ್ರಶ್ನೆ ಬೇರೆ. ಆದ್ರೆ ದುಡ್ದಿದ್ದಕ್ಕೆ ನ್ಯಾಯ ಬೆಲೆ ಇಲ್ಲ. ಮತ್ತು ಎಲ್ಲ ಗೊಬ್ಬರ ರೇಟು ವರ್ಷದ ವರ್ಷ ಚಡಾವ್ ಮಾಡ್ತಾರೆ. ಮತ್ತು ಎಲ್ಲ ತಮ್ಮದಾದ್ರೆ ಗೌರ್ಮೆಂಟಿಂದ ಏನೈತಿ, ತಮ್ಮದಾದ್ರೆ ಎಲ್ಲ ಜಾಸ್ತಿ ರೇಟ್, ನಮ್ದಾದ್ರೆ ಕಡಿಮೆ ರೇಟ್.
ಯಾಕ್ರಿ ಅದು?
ಅದನ್ನು ನಾವು ಯಾಕ್ರಿ ಅಂತಂದ್ರೆ ಏನು ಹೇಳ್ಬೇಕು ಹೇಳ್ರಿ ಅದಕ್ಕೆ.
ಅಂದ್ರೆ ಭಾರತ ಕೃಷಿ ಪ್ರಧಾನ ದೇಶ.
ಹೌದು,
ನೀವು ಸಾವಿರಾರು ಎಕರೆ ಯಾವುದೋ ಒಂದು ಕೈಗಾರಿಕೋದ್ಯಮ ಕೊಡ್ತೀರಿ, ನೀವು ರೈತರಿಗೆ ಕೇಳಾಗಿಲ್ಲ ಯಾಕ್ರಿ?
ಏನೇ ಇರಲಿ ರೀ, ಅದು ಹತ್ತು ಎಕರೆ ಇರಲಿ ಎರಡು ಎಕರೆ ಇರಲಿ, ಅದನ್ನು ಕೊಡೋಕೆ ಇವ್ರು ರೆಡಿ ಇಲ್ಲ. ಅದನ್ನು ಕೊಟ್ಟರೆ ಎಲ್ಲ ಬೇಕಾದೈತಿ. ಹೌದು, ಅದಕ್ಕೆ ಕೊಟ್ಟರೆ ಕೊಡಲಿಲ್ಲ ಅಂದ್ರೆ ಅವ್ರಿಗೆ ತಿನ್ನಕ್ಕೆ ಲಾಭ ಇಲ್ಲಲ್ಲ. ಈಗ ಅವ್ರು ಏನು ಮಾಡ್ತಾರೆ, ಒನ್ ಟು ಎರಡು ಮಾಡ್ಕೊಂಡು ತಾವು ತಿನ್ನಕ್ಕೆ ಪ್ರಯತ್ನ ಮಾಡ್ತಾರೆ ಇಷ್ಟ. ಅದು ಮತ್ತೇನೈತಿ ಹೆಚ್ಚಿಂದ ಹೇಳಕ್ಕೆ ಅನ್ನೋಕೇನೈತ್ರಿ ಇದ್ರಾಗ?
ಈಗ ರೈತರ ಮಗ ರೈತ ಆಗ್ತಾ ಇಲ್ಲ, ಅದ ಏನ್ರಿ ಎಮ್ ಎಲ್ ಮಗ ಎಮ್ ಎಲ್ ಆಗ್ತಾನ, ರಾಜಕಾರಣಿ ಮಗ ರಾಜಕಾರಣಿನ ಆಗ್ತಾನ. ಅದಕ್ಕೆ ಕಾರಣ ಏನ್ರಿ?
ಅದಕ್ಕೆ ಕಾರಣ ಏನಂತಂದ್ರೆ ಅದು ವಂಶ ಪರಂಪರೆ ಅವರ ಗದ್ದಿಗೆ ಏರ್ಬೇಕು ರೀ, ಬೇರೆದವ್ರ ಗದ್ದಿಗೆ ಏರಿದ್ರೆ ಚಲೋ ಆಗೋದಿಲ್ಲ ಅದು.
ವಂಶ ಪಾರಂಪರ್ಯ ರೈತನ ಆಗ್ಬೋದಲ್ಲ.
ಅಲ್ಲೇ ಹಂಗಿಲ್ಲ ರೀ, ನಾವು ಏನು ಹೇಳತ್ತೀವಿ ಕೇಳ್ರಿ, ರೈತನ ಮಕ್ಳು ರೈತರ. ಈಗ ಅವ ಹೋದವ ಅಧಿಕಾರಕ್ಕೆ ಹೋದವ, ಅಧಿಕಾರ ದಹ ಇರ್ತೈತಿ, ಅವ ಮೆರ್ಕೊಂತ ಹೋಗ್ಬೇಕನ್ನೋ ಲೆಕ್ಕದಾಗ ಹೊಕ್ಕನವ ತಿಳಿತ್ರಿ. ಒಂದಕ್ಕೆ ಎರಡು ಕೊಟ್ಟ ಇಲೆಕ್ಷನ್ ಟೈಮ್ನಾಗ ಆರಿಸಿ ಹೋಗ್ತಾರೆ, ಸುಳ್ಳು ಆಶ್ವಾಸನೆ ಕೊಟ್ಟು ಮುಂದೆ ಏನು ಮಾಡೋಕ್ಕಾಕತಿ?
ಅಂದ್ರೆ ಇತ್ತೀಚಿನ ಕಾಲದೊಳಗ ರೈತರು ಅವ್ರವ್ರ ಮಕ್ಕಳು ಬಿಡ್ತಾ ಇಲ್ಲ. ಇದ್ರಾಗ ಏನ್ ದುಡಿಮಿಲ್ಲಪ್ಪ, ಹೊರಗೆ ಹೋಗಿ ಸಿಟಿಗೆ ಹೋಗಿ ದುಡ್ಕೊಂಡ್ ಬರ್ರಿ ಅಂತ ಹೇಳ್ತಾರೆ.
ಹಂಗೆ ರೀ, ಸಿಟಿಗಾರ ಹೋಗ್ಲಿ ಎಲ್ಲಾರ ಹೋಗ್ಲಿ, ತಮ್ಮ ಸ್ವಂತ ಬಿಸ್ನೆಸ್ ಏನಾರು ಮಾಡ್ಕೊಂಡು ಜೀವನ ಉಪಜೀವನ ಮಾಡ್ತಾರೆ. ಮತ್ತೇನು ಮಾಡ್ಬೇಕು ಅಂತ ಇದ್ದಿ.
ಹಿಂಗ್ ಮಾ ಹಿಂಗ್ ಮಾಡ್ಕೊಂತ ಹೋಗ್ಬಿಟ್ರೆ ಆಹಾರದ ಭದ್ರತೆ ಉಂಟಾಗತ್ತಲ್ಲ.
ಆಹಾರ ಭದ್ರತೆ ರೊಕ್ಕ ತಿಂತಾರಲ್ರಿ,
ಎಷ್ಟಂತ ದುಡ್ಡು ತಿಂತಾರ ಒಟ್ಟಿಗೆ?
ಏ ತಿಂತಾರ ಅವ್ರು. ಇದನ್ನೆಲ್ಲ ಮಾಡ್ದವ್ರು ರೊಕ್ಕನ ತಿಂತಾರೆ ಮತ್ತವ್ರು. ಹ್ಞೂ ಅದನ್ನು ಬೆಲೆ ಇಲ್ಲ ಕರೇನು, ಆದ್ರೆ ಅವ್ರು ರೊಕ್ಕನ ತಿನ್ಬೇಕಲ್ಲ, ಬೇರೆ ಏನು ತಿಂತಾರೆ?
ಬೆಲೆ ಇಲ್ಲ ಅಂತ ಹೇಳಿ ನೀನು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ, ದುಡ್ಯಾವ್ರಿಲ್ಲ ಅಂದ್ರೆ ಮತ್ತೇನು ಮಾಡ್ತೀನಿ? ನಾವ ನಾವ ಶ್ರೇಷ್ಠ ಅಂತ ಹೇಳೋದು ಬೇಡ, ಅವ್ರಿಗೆ ಅದು ತಿಳ್ಕೊಬೇಕು, ತಿಳ್ಕೊಂಡು ಮಾತಾಡ್ಬೇಕು. ಹಂಗೆ ನಾವು ಸುಚ್ಚದಂಗೆ ಮಾತಾಡಿದ್ರೆ ಆಹಾರ
ಈಗ ರೈತ ದೇಶದ ಬೆನ್ನೆಲುಬು ಅಂತೇಳಿ ರಾಜಕಾರಣಿಗೆಲ್ಲ ಭಾಷಣ ಭಾಷಣ ಸಾಧಕರು ಹೇಳ್ತಾರೆ.
ಅದೇ. ಈಗ ಎರಡು ಮಾತನಾಗ ಹೇಳ್ತೀನಿ ಕೇಳ್ರಿ, ಅವ್ರು ಹೇಳ್ತಾರೆ, ಹೇಳೋದು ಹೇಳೋದು ಇದಂತ ಮಾಡೋದು ಸಿದ್ಧಾಂತ ಮಾಡಿದ್ರೆ ಏನಾಕತಿ?
ಬಯಸ್ತೀರಿ ನೀವು ರೈತರಾಗಿ ಏನು ಇನ್ನೂ ಮಾಡ್ಬೋದು ಅಂತ?
ಏನು ಮಾಡ್ಬೋದು ರೀ? ದುಡಿದು ತಿನ್ನೋದಂತೂ ಯಾವಂಗೂ ಬಿಟ್ಟಿದ್ದಲ್ಲ, ಮಾಡೋದು ಮಾಡ್ಕೊತ ಹೋಗೋರು ಅವ್ರು. ನೀ ಏನು ಮೈ ಬೇಕಾದ್ದು ಹೇಳ, ಬೇಕಾದ ನೀ ಏನು ನಿಂತು ಇಲ್ಲಿ ಹೋಗ್ಕೊಂಡ್ರು ಸತ್ಯ ಅವ್ರು ಮಾಡೋದು ಮಾಡೋದೆ.
ಸರ್ಕಾರಗಳೇ.
ಅವ್ರು ಎಲ್ಲಿ ಬಿಡ್ತಾರನ ಅವ್ರು? ತಮ್ಮ ಕಾಯ್ಕ ತಾವು ಬಿಡೋದಿಲ್ಲ, ನಮ್ಮ ಕಾಯ್ಕ ನಾವು ಬಿಡೋದಿಲ್ಲ, ಇಷ್ಟ ಅದು. ಮತ್ತೇನೈತಿ? ನಾ ಹೇಳ್ದ ಅರ್ಥ ಆತಿಲ್ರಿ ನಿಮ್ಗೆ?
ಸರಿ ಸರಿ.
ದುಡಿಮೆಂತೂ ತಪ್ಪಿದ್ದಲ್ಲ, ದುಡಿ ದುಡಿದ ಮಾಡೋದು ಮಾಡೋದ. ಅವ್ರೇನು ಮಾಡ್ತಾರೆ ಮಾಡ್ಕೊತ ಹೋಗೋದು ಅವ್ರು ಹಂಗೆ. ಒಮ್ಮೆ ಬೆಂಕಿ ಮಳೆ ಆಗ್ಬೇಕಾ, ಬೆಂಕಿ ಮಳೆ ಆಗೋ ಮಟ್ಟ ಹೊಂದೋದಿಲ್ಲ ಇದು ಜಗತ್ತು, ತಿಳಿತಿಲ್ರಿ?
ಈಗ ರೈತರಿಗೆ ಈಗ ರೈತರ ಮಕ್ಕಳು ರೈತ ಆಹಾರಕ್ಕಾಗಲಿ ಭದ್ರತೆ ಒದಗಿಸ್ಬೇಕಂತ.
ಬೆಂಕಿ ಏ ಹೌದು ಮತ್ತೆ ಹಾಂ ಬರ್ರಿ ಇಲ್ಲರಿ, ಭದ್ರತೆ ವ್ಯವಸ್ಥೆ ಬಯಸ್ಬೇಕು ಬಿಡ್ಬೇಕು ಅನ್ನುವಂಥದ್ದು ಇನ್ನು ಉಳ್ದಿಲ್ಲ ಸಂಸ್ಕೃತಿ, ತಿಳ್ಕೊರಿ. ಹಳೆ ಮಂದಿ ಏನದಾರಲ್ಲ ಅವ್ರು ಅಷ್ಟ ಸಂಸ್ಕೃತಿ ಐತಿ. ಈಗಿನ ಪೀಳಿಗೆಯಲ್ಲಿ ಐತಲ್ಲ, ಮುಂದೆ ಎಲ್ಲಿ ನಾಲ್ಕು ದುಡ್ಡು ಹುಕ್ ಹುಡ್ತೈತಿ ಅಲ್ಲಿ ಹೋಗ್ಬೇಕು ಅನ್ನೋರು ಎಲ್ಲರೂ ನಮ್ಮನ್ನು ಹಿಡ್ಕೊಂಡ.
ಹ್ಮ್ ಹ್ಮ್
ಮತ್ತೊಂದು ಬಾಕಿದು ಮಾತಾಡೋದೇನ್ರಿ, ಈಗ ನನ್ನ ಮಕ್ಕಳಿಗೆ ಮನ್ಯಾಗ ದುಡಿ ಅಂದ್ರೆ ಅವ್ಯಾಕೆ ದುಡಿತಾನೆ?
ಹ್ಮ್ ಹ್ಮ್.
ದುಡಿಯೋಲ್ಲ. ಅದ ಮತ್ತೆ ಹೋಗೋದು ದೇಶ ಬೇರೆ ಕಡೆ ಅದ ರೀ ಹೇಳಿನಲ್ಲ, ಮಣ್ಣು ಮಣ್ಣ ತಿಂತಾರೆ ರೀ, ಮತ್ತೇನೈತಿ?
ಮುಂದ ಊಟಕ್ಕೆ ಏನ್ ಮಾಡೋದು ಅಂತ? ರೈತ ಬೆಳಿಲಿಲ್ಲ ಅಂದ್ರೆ ಏನ್ ತಿನ್ನೋದು?
ಸರಿಯಾಗಿ ಮಳೆ ಆಗ್ತಾಯಿಲ್ಲ. ಮಳೆ ಇಲ್ಲದ ಕಾರಣಕ್ಕೆ ಈಗ ಲಾಸ್ಟ್ ಟೈಮ್ ಒಂದೇ ಸತಿ ಮುಂಗಾರು ಮಳೆ ಮೇನ್ ಬೇಕಾಗ್ತೈತಿ, ಅದಾಗಲಿಲ್ಲ. ಈಗ ಬಿತ್ತಿದ ಬೀಜ ಸತಿ ನಮ್ಗೆ ಸರಿಯಾಗಿ ಬರಲಿಲ್ಲ. ಆ ಕಾರಣಕ್ಕಾಗಿ ಎಲ್ಲ ತಂದೆ ಮಕ್ಕಳು ಊರು ಬಿಟ್ಟು ಕೆಲ್ಸಕ್ಕೆ ಬರೋ ಪರಿಸ್ಥಿತಿ ಆಗೈತಿ. ಈ ಥರ ಆಗಿ ಎಲ್ಲ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಹಿಂಗಾರಿನೂ ಕರೆಕ್ಟಾಗಿ ಮಳೆ ಆಗಲಿಲ್ಲ, ನಾಯಕರು ಸಿಕ್ಕಿಲ್ಲ, ಅದಕ್ಕೆ ಅದು ಸರಿಯಾಗಿ ಬೆಲೆ ಸಿಕ್ಕಿಲ್ಲ. ಯಾರೂ ರೆಸ್ಪಾನ್ಸ್ ಮಾಡಾಕತ್ತಿಲ್ಲ.
ಉತ್ಸಾಹದ ಕೊರತೆನಾ?
ಅವ್ರು ಏನು ಮೇನ್ ಮುಖಂಡ್ರು ಇರ್ತಾರಲ್ಲ, ಅವ್ರಿಗೆ ಏನು ಬಾಯಿಗೆ ಸ್ವಲ್ಪ ಒರೆಸ್ಬಿಟ್ರೆ ಅಂದರೆ ರೈತರು ಇಲ್ಲಿ ಹೋಗೋದಾರಿ. ಈ ಥರ ಆಗಿ ಎಲ್ಲ ಪರಿಸ್ಥಿತಿ ಭಾಳ ಗಂಭೀರ ಆಗಿಬಿಟ್ಟಿದೆ.
ರೈತರ ಸಾಲ ಮನ್ನಾ ಮಾಡಂತ ಹೇಳ್ರಿ.
ರೈತರ ಸಾಲ ಮನ್ನಾ ಮಾಡ್ಬೇಕು ಈ ಸತಿ.
BJP ಸರ್ಕಾರ ರಾಮ ಮಂದಿರ ಎಲ್ಲ ಆಗ್ಬೇಕಾರೆ.
ಹ್ಮ್
ಎಲ್ಲ ಪೂರ ಬರ ಬಿದ್ದಿದೆ, ಎಲ್ಲ ರೈತರ ಮಕ್ಕಳು ಪರಿಸ್ಥಿತಿ ಭಾಳ ಗಂಭೀರ ಐತೆ.
ಹ್ಮ್. ನಿಮ್ದು ಎಷ್ಟು ಎಕರೆ ಐತಲ್ಲ?
ನಮ್ದು ಹನ್ನೆರಡು ಎಕರೆ ಹೊಲ.
ಹನ್ನೆರಡು ಎಕರೆ. ನೀವೇನು ಹಾಕಿರಿ?
ನಮ್ದು ನಾವು ಈಗ ಮುಂಗಾರು ಏನು ಬಿತ್ತಲಿಲ್ಲ, ಒಂಬತ್ತು ಎಕರೆ ಮೂರುವರೆ ಎಕರೆ ಇದನ್ನು ಕಡ್ಲೆ ಹಾಕಿದ್ದೇವೆ. ಅದು ಇಳುವರಿ ಸರಿಯಾಗಿಲ್ಲ. ಬೀಜ ಹಾಕಿದ್ದು ಹೊಳ್ಳಿ ಬರ್ತೈತಿಲ್ಲೋ ಡೌಟ್ ಅನ್ನೋದು. ಹೀಗಾಗಿ ಎಲ್ಲ ರೈತರು ಉರುಳಕ್ಕೋ ಪರಿಸ್ಥಿತಿ ಬಂದುಬಿಟ್ಟಿದೆ ಈಗ. ಟ್ರೈ ಮಾಡಿದ್ದೇವೆ ನಾವು, ಅದು ಇದನ್ನು ಹಾಕಿದ್ದೇವೆ ರೀ, ಲೋನಿಗೆ ಅರ್ಜಿ ಹಾಕಿದ್ದೇವೆ ನಮ್ಮ ನಿಗಮ ಲೋನ್ ಹಾಕಿದ್ದೇವೆ.
ಏನ್ ಹಾಕಿರಿ? ಅಲ್ಲಿ ಯಾವ ಯಾವ ಲೋನಿಗೆ ಅರ್ಜಿ ಹಾಕಿರಿ? ಹ್ಮ್.
ಅದು ಕುರಿ ಸಾಗಾಣಿಕೆ, ಕುರಿ ಸಾಗಾಣಿಕೆ ಹಾಂ, ಕುರಿ ಸಾಗಾಣಿಕೆ ಜೊತೆ ಮತ್ತು ಕೋಳಿ ಸಾಗಾಣಿಕೆ, ಹಾಂ, ಈ ಥರ ಎಲ್ಲ ಪ್ಲ್ಯಾನ್ ಇದೆ.
ಅದು ಏನ್ ಮಾಡ್ಬೇಕು ಮಾಡಿರಿ ನೀವು ಅದ್ರಿಂದ? ಹೈನುಗಾರಿಕೆನ, ಕೃಷಿ, ಕುರಿ ಸಾಕಾಣಿಕೆ ಮಾಡಿರಿ ಕುರಿ ಮತ್ತು ಕೋಳಿ ಸಾಕಾಣಿಕೆ ಮಾಡಿ
ಅದು ಸಮಾಜ ಇರೋದು ಕುರಿ ಸಾಗಾಣಿಕೆ ಅಂತಾರೆ.
ಟ್ರೈನಿಂಗ್ ಇರ್ತದೆ ಹೈನುಗಾರಿಕೆಗೆ.
ನಮ್ಮ ಅವ್ರಿಗೇನು ಇದನ್ನು ಕ್ಲಾಸ್ ಏನು ತೊಗೋಬೇಕಾಗಿಲ್ಲ, ನಮ್ಮ ಸ ನಮ್ಮ ಎಕ್ಸ್ಪೀರಿಯನ್ಸ್ ಉಂಟು. ಅದು ಗೌರ್ಮೆಂಟಿಗೆ ಏನು ಮನವಿ ಮಾಡ್ಕೋಬೇಕಂದ್ರೆ ರೈತರ ಸಾಲ ಮನ್ನಾ ಮಾಡ್ಬೇಕು ಈ ಸತಿ. ಯಾಕಂದ್ರೆ ಸಾಕಷ್ಟು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅದಾರೆ.
ಇಪ್ಪತ್ತೇಳು ಪರ್ಸೆಂಟ್ ಮತ್ತು ಡೀಸೆಲು, ಆಯಲ್ಲು, ಅದು ಸವ್ಕಳಿ ಭಾಳ ಬರ್ತೈತೆ ಅದು.
ಇಪ್ಪತ್ತೇಳು ಹ್ಮ್ ಖರ್ಚು ಜಾಸ್ತಿ ಆಗೈತಿ. ಬಂದ್ ದುಡಿಮೆ ಬಂದ್ ದುಡ್ಡೆಲ್ಲ ನೀವು ಖರ್ಚಿಗೆ ಹೋತಪ್ಪ ಅಂದ್ರ ಮತ್ ನೀವು ಉಪಜೀವನಕ್ಕೆ ಮತ್ ನಿಮ್ದು ಏನ್ ಜೀವನಾಂಶಕ್ಕೆ ಏನ್ ಮಾಡ್ತೀರಿ?
ಹೌದು. ಏನು ಮಾಡೋದು? ಇದು ರೈತನ ಬಾಳೆ ಹಿಂಗೆ ಐತೆ ನೋಡಿರಿ, ಏನು ಮಾಡೋದು?
ಇಲ್ಲ, ರೈತನ ಬಾಳ ಇವತ್ತಿಲ್ದ ಅಲ್ಲ, ದಿನನಿತ್ಯ ನಿತ್ಯ ನಿರಂತರ ಒಂದು ಸಮಸ್ಯೆ.
ಹ್ಞೂ.
ಅದಕ್ಕೆ ಸಮಸ್ಯೆಗೆ ಪರಿಹಾರ ಏನು?
ಪರಿಹಾರ ಮತ್ತು ಏನು ಅವ್ರನ್ನ ಬೇಡ್ಬೇಕು ರೀ. ಬೇಡ ಹಮಾಲ್ರನ್ನ, ದಲಾಲ್ರನ್ನ ಎಲ್ಲರೂ ಒಪ್ಪಂದ ಇದ್ರೆ ಎಲ್ಲ ಸರಿ ಆಕೈತೆ ಮಾರಾಕ. ಮತ್ತು ಅವರು ಅವರು ಹೊಡೆಯೋರು, ಇವರು ತಿನ್ನೋರು, ಅಂಗಡಿಯವ್ರು ತಿನ್ನೋರು, ಏನು ಮಾಡೋದು ರೀ?
ಹ್ಮ್
ಉಳ್ಳಾಗಡ್ಡಿ ಏನಿಲ್ಲ ಅಂದರೂ ನಾಲ್ಕರ ಮಟ ಮಾರ್ಬೇಕು ರೀ. ಮಾಡಿದ ಖರ್ಚನ ಉಳಿದಿಲ್ಲ.
ಈಗ ಬೀಜ ಗೊಬ್ಬರಕ್ಕೆ ಏನ್ ಮಾಡ್ತೀರಿ ನೀವು?
ಏನು ಮತ್ತು ಕೈಲಿಂದ ಹಾಕಿ ಬೀಜ ಗೊಬ್ಬರ ಮತ್ತು ಸುಮ್ಕ ಕುಂತು ಬಿಡೋದು.
ಈಗ ನಮ್ದು ಒಂದು ಮೂವತ್ತೆಂಟು ಎಕರೆ ಹೊಲ ಐತ್ರಿ. ಈಗ ಉಳ್ಳಾಗಡ್ಡಿ ಈಗ ಒಂದು ಎಪ್ಪತ್ತ್ಮೂರು ಪಿಸಿ ತೊಗೊಂಬಂದಿನಿ ಈಗ. ರೇಟ್ ಹದಿನೈದು ನೂರ ಐವತ್ತು ರೂಪಾಯಿ ಮಾಡ್ಯಾರ.
ಹತ್ತು ರೂಪಾಯಿ
ಏನು ಉಳಿದಿಲ್ಲ ರೀ ಇದ್ರಾಗ. ಈಗ ಎಲ್ಲ ಲಾ ಹದಿನೈದು ನೂರು ರೂಪಾಯಿ ಮಾರಿದ್ದೆ ನಮ್ಗೆ ಲಾಸ್ ಭಾಳ ಆಕೈತೆ ರೀ. ಈಗ ನಮ್ಮ ಊರಿಂದ ಇಲ್ಲಿ ತರ್ಬೇಕಾದ್ರೆ ನಲ್ವತ್ತು ರೂಪಾಯಿ ಒಂದು ಪಿಸಿ ಕೊಡ್ಬೇಕು ರೀ. ಅಲ್ಲಿ ಹೆಚ್ಚಾರಿ ನಲ್ವತ್ತು ರೂಪಾಯಿ ಕೊಡ್ಬೇಕು ರೀ. ಮತ್ತು ಅದರಿಂದ ಎಲ್ಲಿ ಲಾಭ ತೊಗೋದ್ರಿ ನಾವು? ಈಗ ನಮಗೆ ಮೂರು ಸಾವಿರ ರೂಪಾಯಿ ಮಾರ್ಬೇಕು ರೀ. ನಮ್ಗೆ ಒಟ್ಟು ಸ್ವಲ್ಪ ಉಳಿತೈತೆ ರೀ.
ಮತ್ ನೀವು ನೆಕ್ಸ್ಟ್ ಏನ್ರ ಮಾ ಬೆಳಿಬೇಕಂತ ಆಸೆ ಬರುತ್ತೋ ಇಲ್ಲ ವಿಶ್ವಾಸ ಬರುತ್ತೋ, ಮತ್ತೆ ಸಾಕು ಬಿಡಪ್ಪ, ಹೊಲ ಮನೆ ಮಾಡೋದು ನಮ್ಮ ಇನ್ಕಮ್ ಇಲ್ಲ ಇಲ್ಲ ನುಕ್ಸಾನ್ ಐತೆ ಅಂತ ಹೇಳ್ತೀವಿ.
ಈಗ ಸಾಕಾಗಿ ಹೋಗೈತೆ ರೀ. ಈಗ ಇನ್ಕಮ್ ಏನು ಏನು ಲಾಭ ಸಿಗೋಲ್ಲ ರೀ ಸುಮ್ಮ.
ಈಗ ನೀವೇನು ತರ್ತಿರಲ್ಲ ಬೀಜ ಗೊಬ್ಬರ ಮತ್ತೊಂದು ಅದಕ್ಕೆಲ್ಲ ದುಡ್ಡು ಹೆಂಗೆ ವ್ಯವಸ್ಥೆ ಮಾಡ್ತೀರಿ ನೀವು?
ಮತ್ತೊಬ್ರ ಕಡೆ ಸಾಲ ಮಾಡೋದು ರೀ.
ಸಾಲ ಮಾಡಿರ್ತೀರಿ ನೀವು. ಹೆಂಗೆ ಕೊಡ್ತಾರೆ ಬಡ್ಡಿ? ಹೆಂಗೆ ಕೊಡ್ತಾರೋ ಏನಂಗೆ ಸಾಲ ಹಂಗೆ ಸುಮ್ಮನೆ ತಗೋಪ್ಪ ನೀ ದುಡ್ದಾಗ ಕೊಡು ಅಂತ ಹೇಳ್ತಾರೋ?
ಬಡ್ಡಿ ಹಂಗೆ ತೊಗೊಂಬರೋದು ರೀ.
ಎಷ್ಟು ಬಡ್ಡಿ ಹೆಂಗೆ ತೊಗೊಂಬರ್ತೀರಿ ನೀವು?
ಏನು ನಾಲ್ಕು ರೂಪಾಯಿ ಕೊಡ್ತಾರೆ ಒಬ್ರು, ಮೂರು ರೂಪಾಯಿ ಕೊಡ್ತಾರೆ.
ಹ್ಞೂ
ಅಷ್ಟು ಬಡ್ಡಿ ರೊಕ್ಕ ತಂದು ಹೊಲಕ್ಕೆ ಹಾಕೋದು ರೀ.
ಹ್ಞೂ
ಏನು ಬರೋದು ಇಲ್ಲ ಹೊಳ್ಳಿ.
ಬಂದ ರೊಕ್ಕ ಈಗೇನು ಇಲ್ಲಿ ಬರೋ ದುಡ್ಡು ಬರೋದು, ಅದು ದುಡ್ಡು ತೊಗೊಂಡು ಅಲ್ಲಿ ಕೊಡ್ತೀರಿ ನೀವು.
ಈ ಇಲ್ಲೇ ಕೊಟ್ಬಿಡೋದು ರೀ. ಅದರಿಂದ ಏನು ಲಾಭ ಇಲ್ಲ ರೀ ಒಟ್ಟು ರೈತರಿಗೆ.
ಲಾಭ ಇಲ್ಲ.
ಏನು ಬಿಡ್ರಿ, ಸಾಲ ಮನ್ನಾ ಒಂದು ಮಾಡಿದ್ರೆ ಸಾಕು ನಮಗೆ. ಸೊಸೈಟಿದು ಮಾಡಿ ಏನು ಮಾಡಿರಿ, ಬ್ಯಾಂಕ್ ಒಳಗೆ ಮಾಡ್ಕೋಬೇಕು ರೀ ಮೊದಲು.
ಹಾಂ.
ಸೊಸೈಟಿದು ಮಾಡ್ತಾರೆ ರೀ, ಬ್ಯಾಂಕಿನೂ ಮಾಡ್ಬೇಕು ರೀ.
ಬೆಂಬಲ ಬೆಲೆ ಇಲ್ಲ, ರೈತರನ್ನ ಸಾಯ್ಸಾಕತ್ತಾರೆ ರೀ.
ಹಾಂ, ಎಲ್ಲಿ?
ಏನು ಮಾಡ್ಬೇಕು ರೀ? ತಾವು ಕೊಡೋದಾದ್ರೆ ಹೆಚ್ಚಿಗೆ ಡಬಲ್ ರೇಟ್, ನಾವು ತು ಕೊಡೋದಾದ್ರೆ ರೈತ ಕೊಡೋದಾದ್ರೆ ರೈತನ ಕೊಂದ ಬಿಡ್ತಾರೆ ಅವ್ರು. ಬೆಂಬಲ ಬೆಲೆ ಕೊಟ್ರೆ ನಮ್ಗೆ ರೈತರು ಬದುಕ್ತಾರೆ ಅಷ್ಟೇ ರೀ, ಮತ್ತೇನಿಲ್ಲ ರೀ. ಈಗ ತಾ ಕೊಡೋದೊಂದು ಡಬಲ್ ತ್ರಿಬಲ್ ರೇಟ್, ನಮ್ಮ ನಾವು ಮಾಲ್ ಕೊಡೋದಿದ್ರೆ ರೇಟ್ ಡೌನ್ ಆಕತ್ರಿ.